ಹಲೋ ಎಲ್ಲರಿಗೂ, ಇವತ್ತು ನಾನೊಂದು ಬರ್ಡೇ ಫಂಕ್ಷನ್ಗೆ ಗೆಸ್ಟ್ ಆಗಿ ಹೋಗ್ತಾ ಇದ್ದೀನಿ. ನಮಗೆ ನಾವೇ ಸೆಲೆಬ್ರಿಟಿ ಅಲ್ವಾ? ಆದರೆ ಅವರ ಮೇಕಪ್ ಎಷ್ಟೊಂದು ಗ್ಲೋ ಇರುತ್ತಲ್ವಾ? ನಾನು ಎನಿಸಿದೆ ಇವತ್ತು ನಾವು ಸೆಲೆಬ್ರಿಟಿ ರೀತಿ ಗ್ಲೋ ಮೇಕಪ್ ಮಾಡೋಣ ಅಂತ ಹೇಳಿ. ಬನ್ನಿ ಬನ್ನಿ. ಫಸ್ಟಿಗೆ ನಾನು Faces Canada Rose Gold Strobe Cream ಹಾಕ್ತಾ ಇದ್ದೀನಿ. ಇದರಲ್ಲಿ shea butter and hyaluronic acid ಇದೆ. ಇದು ಇನ್ಸ್ಟೆಂಟ್ ಆಗಿ ಗ್ಲೋ ಕೊಡುತ್ತೆ. Faces Canada Hydra Matte 3 in 1 foundation use ಮಾಡ್ತಾ ಇದ್ದೀನಿ. ಇದರಲ್ಲಿ ಸನ್ಸ್ಕ್ರೀನ್ SPF 30, moisturiser ಹಾಗೂ ಫೌಂಡೇಶನ್ ಇದೆ. ಇದರೊಂದಿಗೆ ನಾನು ಸ್ಟ್ರೋಬ್ ಕ್ರೀಮ್ ಅನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಮ್ಯಾಟ್ ಫಿನಿಶ್ ಕೂಡ ಕೊಡುತ್ತೆ ಹಾಗೂ ಗ್ಲೋ ಕೂಡ ಕೊಡುತ್ತೆ. ನೆಕ್ಸ್ಟ್ ನಾನು Faces Canada Comfy Wow Matte Liquid Lipstick use ಮಾಡ್ತಾ ಇದ್ದೀನಿ. ಚೋಕೋ ಕೌಚರ್ ಇದು ಒನ್ ಸ್ವೈಪ್ ಅಪ್ಲಿಕೇಶನ್ ಆಗಿದ್ದು ಟ್ರಾನ್ಸ್ಪರೆಂಟ್ ಕ್ರ್ಯಾಕ್ ಪ್ರೂಫ್ ಆಗಿದೆ. ಹೈಲಿ ಪಿಗ್ಮೆಂಟೆಡ್ ಆಗಿ ಜಸ್ಟ್ 299 ರುಪೀಸ್ಗೆ ಸಿಗುತ್ತೆ. ಚೀಕ್ಸಿಗೆ ಹಾಗೂ ಕಣ್ಣಿಗೆ ಕೂಡ ಇದನ್ನೇ ನಾನು ಹಾಕ್ತಾ ಇದ್ದೀನಿ. ಹೈಲೈಟರ್ ಆಗಿ ಸ್ಟ್ರೋಬ್ ಕ್ರೀಮ್ ಅನ್ನೇ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಎಷ್ಟೊಂದು ಶೈನ್ ಕಾಣ್ತಾ ಉಂಟು, ಗ್ಲೋ ಬರ್ತಾ ಉಂಟಲ್ವ? ಬಿಸಿಲಲ್ಲಿ ಕೂಡ ನೋಡಿ ಎಷ್ಟೊಂದು ಹೊಳಿತಾ ಉಂಟು. ಸೆಲೆಬ್ರಿಟಿ ರೀತಿ ಗ್ಲೋ ಮೇಕಪ್ ಎಷ್ಟು ಬೇಗನೆ ಸ್ವಲ್ಪನೇ ಪ್ರಾಡಕ್ಟ್ ಅಲ್ಲಿ ಆಯ್ತು ನೋಡಿ. ಪ್ರಾಡಕ್ಟ್ ಬೈ ಮಾಡಲು ಈ QR code ಅನ್ನು ಸ್ಕ್ಯಾನ್ ಮಾಡಿ. ಬ್ಯಾಂಗ್ಳೂರ್, ಚೆನ್ನೈ, ಕೊಚ್ಚಿಯವರಿಗೆ ಪರ್ಪಲ್ ಆಪಿನಿಂದ ಆರ್ಡರ್.